ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
Dodmane ಅಭಿಮಾನಿ ಬಳಗ ತಿಪಟೂರು ಇವರ ವತಿಯಿಂದ ಡಾಕ್ಟರ್ ಪುನೀತ್ ರಾಜಕುಮಾರ್ ಹುಟ್ಟುಹಬ್ಬದ ಅಂಗವಾಗಿ ನೊಣವಿನಕೆರೆ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಗ್ರೀನ್ ಬೋರ್ಡ್ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರು ಎನ್ ಶಂಕರ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ರಘು ಚಂದನ್, ಲೋಕೇಶ್, ದರ್ಶನ್, ಪ್ರಕಾಶ್, ಸೋಮಣ್ಣ, ಮನು, ಶರತ್, ಪುಟ್ಟರಾಜು, ದೊಡ್ಡರಂಗಪ್ಪ, ಪ್ರಕಾಶ್, ಹರ್ಷಿತ್, ಧನಂಜಯ, ರಸಜ್ಞ, ಯಶಸ್, ಸಾಗರ್, ಶಾಲಾ ಶಿಕ್ಷಕರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ನಮ್ಮ puneeth rajkumar ಅವರು ಸಹ ಒಬ್ರು. ಕೆಲವೊಂದ್ ಕಡೆ ಹೇಳ್ತಾರಲ್ಲ, ಇದ್ದಾಗ ಇರೋದಲ್ಲ ಇಲ್ಲದೆ ಇದ್ದಾಗ ಇರೋದು ಅಂತಂತಾರಲ್ಲ, ಅದು ಸಾಧನೆ ಅಂತ. ಅಂತಹ ಒಂದಷ್ಟು ಸಾಧನೆಯನ್ನ ಈ ವ್ಯಕ್ತಿನೂ ಸಹ ಮಾಡಿರ್ತಕ್ಕಂಥದ್ದು. ಅವರ ಅಭಿಮಾನಿಗಳು ಸಹ ಅವರದೇ ಸಾಲಿನಲ್ಲಿ ಸಾಕ್ತಾ, ಅವರು ಬದುಕಿದ್ದಾಗ ಏನೇನೆಲ್ಲ ಕನಸುಗಳನ್ನ ಇಟ್ಕೊಂಡಿದ್ರು, ಏನೇನೆಲ್ಲ ಕೆಲವೊಂದಷ್ಟು ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಇದ್ರು, ಆ ಕೆಲಸಗಳನ್ನ ಮುಂದುವರಿಸ್ಕೊಂಡು ಹೋಗ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಆ ಅಭಿಮಾನಿಗಳು, ಅವರ ಅಭಿಮಾನಿಗಳಾದಂತಹ ಎಲ್ಲರೂ ಕೂಡ ಇವತ್ತು ನಮ್ಮ ಶಾಲೆಯಲ್ಲಿ ನಿಮಗೆ ಒಂದಷ್ಟು ಸಿಹಿಯನ್ನ ಕೊಡಬೇಕು, ಮತ್ತೆ ಉಪಯುಕ್ತವಾದಂತಹ ಕೆಲಸಗಳನ್ನ ಮಾಡಬೇಕು, ಸಮಾಜಮುಖಿ ಕೆಲಸಗಳನ್ನ ಮಾಡಬೇಕು ಅಂತ ಹೇಳ್ಬಿಟ್ಟು ನಮಗೆ 4 ಗ್ರೀನ್ ಬೋರ್ಡ್ಗಳನ್ನ ನಮ್ಮ ಶಾಲೆಗೆ ಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಅವ್ರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಒಂದು ಚಪ್ಪಾಳೆಯನ್ನ ತಟ್ಟೋಣ. ಹಾಗೆ ಅವರ ಒಂದಷ್ಟು ಸಮಾಜಮುಖಿ ಕೆಲಸಗಳು, ಅವ್ರು ಏನೇನೆಲ್ಲ ಮಾಡ್ತಾ ಇದ್ರು ಅನ್ನೋದು ನಮ್ಗೆ ಅವ್ರು ಬದುಕಿದ್ದಾಗ ಗೊತ್ತೇ ಇರ್ಲಿಲ್ಲ. ಅವ್ರು ಇವತ್ತು ಸಹ ಎಲ್ಲರ ಮನಸ್ಸಿನಲ್ಲೂ ಬದುಕಿದ್ದಾರೆ. ಆದ್ರೆ ದೈಹಿಕವಾಗಿ ಅವ್ರು ನಮ್ಮೊಡನೆ ಇದ್ದಾಗ ಆ ಕೆಲಸಗಳು ನಮ್ಗೆ ಗೊತ್ತಿರ್ಲಿಲ್ಲ. ಆದ್ರೆ ಅವರ ಕಾಲವಾದ ನಂತರ ನಮಗೆ ಅವರೆಲ್ಲ ಸಮಾಜಮುಖಿ ಕೆಲಸಗಳು ಗೊತ್ತಾಗ್ತಾ ಬಂತು. ಗೊತ್ತಾಗ್ತಾ ಗೊತ್ತಾಗ್ತಾ ಅವು ಇನ್ನಷ್ಟು ಪ್ರಚಾರವನ್ನು ಪಡ್ಕೊಳ್ತಾ ಬಂದ್ವು. ಈ ಕಾರ್ಯಗಳು, ಈ ಸಮಾಜಮುಖಿ ಕಾರ್ಯಗಳು, ಲೋಕೋದ್ಧಾರ ಕೆಲಸಗಳು ಇನ್ನೂ ಸಹ ಮುಂದೆ ನಡೀತಾ ಇರ್ಲಿ ಅಂತ ಹೇಳ್ತಾ ಅವರ ಅಭಿಮಾನಿ ಬಳಗಕ್ಕೆ ಅವರದೇ ಆದರ್ಶಗಳು ಮುಂದೆ ಬರಲಿ ಅಂತ ಆಶಿಸ್ತಾ ಅವರ ಅಭಿಮಾನಿಗಳಲ್ಲಿ ಒಬ್ಬರಾದಂತಹ ಪ್ರಕಾಶ್ ರವರು ಈಗ ನಿಮ್ಮನ್ನೆಲ್ಲ ಕುರಿತು, ಅವರ ಕುರಿತು ಒಂದೆರಡು ಮಾತುಗಳನ್ನ ಹಾಡ್ತಾ ಇದ್ದಾರೆ. ಅವರದೇ ಒಂದು ಹಾಡಿನ ಸಾಲನ್ನ ಹೇಳ್ಬೇಕು ಅಂತ ಹೇಳಿದ್ರೆ ಅದು ಎಲ್ಲರಿಗೂ ಸಹ ಒಂದು ಧ್ಯೇಯ ವಾಕ್ಯ ಅಂತ ಅನ್ನಿಸ್ಕೋಬೇಕು. ಏನಂತ ಹೇಳಿದ್ರೆ, ಯೋಗವು ಒಮ್ಮೆ ಬರುವುದು, ಆದ್ರೆ ಯೋಗ್ಯತೆ ಒಂದೇ ಉಳಿಯುವುದು ಕೊನೆಗೆ ಅಂತ ಹೇಳ್ಬಿಟ್ಟು ಒಂದು ಸಾಲಿನಲ್ಲಿ ಹೇಳ್ತಾ ಹೋಗ್ತಾರೆ. ಹಾಗೆ ಯೋಗ ಎಲ್ರಿಗೂ ಬರುತ್ತೆ, ಆದ್ರೆ ಯೋಗ್ಯತೆ ಮಾತ್ರ ಕೊನೆವರೆಗೂ ಉಳಿಯುತ್ತೆ. ಅಂತಹ ಯೋಗ್ಯತೆಯನ್ನ ಪಡ್ಕೊಂಡಂತವರು ಅಪ್ಪು ಅವರು ಅಂತ ಹೇಳ್ತಾ ಈಗ ಪ್ರಕಾಶ್ ಅವ್ರಿಗೆ ಈ ಒಂದು ವೇದಿಕೆಯನ್ನು ಬಿಟ್ಕೊಡ್ತಾ ಇದ್ದೀನಿ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.